ವಿದ್ಯಾದೇವತೆ ನೆಲೆಸಿದ ಶಾಲೆ, ನಿತ್ಯ ಸರಸ್ವತಿ ದರ್ಶಿನಿ ಶಾಲೆ. ನಿತ್ಯ ನಿಯಮಗಳ ಕಲಿಸುವ ಶಾಲೆ, ನಮ್ಮೂರ ಸರ್ಕಾರಿ ಕನ್ನಡ ಶಾಲೆ. ವಿದ್ಯಾದೇವತೆ ನೆಲೆಸಿದ ಶಾಲೆ.
ಎಲ್ಲರಿಗೂ ನಮಸ್ಕಾರ. ಇದು ನಲಿ ಕಲಿ 1ನೇ ತರಗತಿಯ ಒಂದು ಕನ್ನಡದ ಒಂದು ಅಭ್ಯಾಸ ಪುಸ್ತಕವಾಗಿದೆ. ಈ ಒಂದು ಅಭ್ಯಾಸ ಪುಸ್ತಕದಲ್ಲಿ ನಾವು ಈಗ ಮೊದಲನೇದಾಗಿ ನೋಡ್ರಿ, ಒಂದನೇ ಒಂದು ಮೈಲುಗಲ್ಲು ಸಂಖ್ಯೆ. ಈ ಒಂದು ಲೋಗೋ ಯಾವುದಿದೆ ನೋಡ್ರಿ, ಲೋಗೋ ಜೋಡಿ ಪೆನ್ಸಿಲ್ ಇದೆ. ಒಂದು ಶೀರ್ಷಿಕೆ ನೋಡ್ರಿ, ರೇಖಾಭ್ಯಾಸದ ಬಗ್ಗೆ ಇದೆ. ಅದೇ ರೀತಿಯ ಮೆಟ್ಟಿಲ ಸಂಖ್ಯೆ ಯಾವುದಿದೆ ಇಲ್ಲಿ? 10. ಮೆಟ್ಟಿಲ ಸಂಖ್ಯೆ ಎಷ್ಟಿದೆ? 10 ಇದೆ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ರೇಖೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಮೇಲೆ ಮಕ್ಕಳೇ ನೋಡ್ರಿ, ಒಂದು ರೇಖೆಗಳನ್ನು ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿಯಾಗಿ ಬಾಣದ ಗುರುತನ್ನು ಸಹ ಯಾವ ರೀತಿಯಾಗಿ ನೀವು ಬರೆಯಬೇಕು ಮಕ್ಕಳೇ, ಆ ರೀತಿ ನೀವು ಬರೆಯಬೇಕನ್ನೋದು ನೋಡ್ರಿ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಈ ರೀತಿಯಾಗಿ ನೀವು ಇಲ್ಲಿ ಡಾಟ್ ಡಾಟ್ಸ್ಗಳನ್ನು ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ನೀವು ಬರೆಯಬೇಕು ನೋಡ್ರಿ, ಈ ರೀತಿಯಾಗಿ ನೀವು ಡಾಟ್ಸ್ಗಳನ್ನು ನೀವು ಕ್ರೇಯನ್ಸಿಂದ ಈ ರೀತಿ ಒಂದು ಪೆನ್ಸಿಲ್ನಿಂದ ನೀವು ಬರೆಯಬೇಕು. ಯಾವ ರೀತಿ, ಎದರಿಂದ? ಪೆನ್ಸಿಲ್ನಿಂದ, ಸೀಸಿನಿಂದ ನೀವು ಈ ರೀತಿಯಾಗಿ ನೀವು ಈ ಡಾಟ್ಗಳನ್ನು ಕೂಡಿಸಬೇಕು. ಇಲ್ಲಿ ನೋಡ್ರಿ, ಈ ರೇಖೆಯನ್ನು ಈ ರೀತಿಯಾಗಿ ನೋಡ್ರಿ, ಯಾವ ರೀತಿಯಾಗಿ ಬರಿತಿದ್ದಾನೆ ನೋಡ್ರಿ. ಈ ರೀತಿಯಾಗಿ ನೀವು ಕೂಡ ಮಾಡಬೇಕು. ಈ ರೀತಿಯಾಗಿ ಮೇಲಿನಿಂದ ಈ ರೀತಿಯಾಗಿ ಕೆಳಗೆ ಬರಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ನಿಧಾನ ನೀವು ಡಾಟ್ಸ್ಗಳನ್ನು ಕೂಡಿಸಬೇಕು. ನೋಡ್ರಿ, ಈ ರೀತಿಯಾಗಿ ನಿಧಾನವಾಗಿ ಡಾಟ್ಸ್ಗಳನ್ನು ಕೂಡಿಸಬೇಕು. ಈ ಎರಡು ಸಾಲುಗಳನ್ನು ಈ ರೀತಿಯಾಗಿ ನೀವು ಡಾಟ್ಸ್ಗಳನ್ನು ನಿಧಾನವಾಗಿ ಕೂಡಿಸಬೇಕು. ನೋಡ್ರಿ, ಈ ರೀತಿಯಾಗಿ ಎರಡೂ ಒಂದು ಲೈನ್ಗಳನ್ನು ನೀವು ಡಾಟ್ಸ್ಗಳನ್ನು ಕೂಡಿಸಬೇಕು. ಇವುಗಳನ್ನು ನೋಡಿಯೇ ನೀವೇನು ಮಾಡಬೇಕೀಗ, ನಿಧಾನವಾಗಿ ಈ ರೀತಿಯ ಈ ಬಾಕ್ಸ್ನಲ್ಲಿ ನೀವು ಹೀಗೆ ಬರೆಯಬೇಕು. ನೋಡ್ರಿ, ನಾ ಯಾವ ರೀತಿಯಾಗಿ ಬರಿತಾ ಇದ್ದೇನೆ ಆ ರೀತಿಯಾಗಿ ನೀವು ಕೂಡ ಬರೆಯಬೇಕು. ನೋಡ್ರಿ, ಈ ರೀತಿಯಾಗಿ ನಿಧಾನವಾಗಿ ಸರಿಯಾದ ರೀತಿಯಲ್ಲಿ ನೀವು ಬರೆಯಬೇಕು. ನಿಧಾನ ರೀತಿಯಲ್ಲಿಯೇ ಬರೆಯಬೇಕು. ಈ ರೀತಿಯಾಗಿ ನೀವೇನು ಮಾಡಬೇಕು, ಇವೆಲ್ಲ ಬಾಕ್ಸ್ನಲ್ಲಿ ಸರಿಯಾದ ರೀತಿಯಲ್ಲಿ ನಿಧಾನವಾಗಿ ನೀವು ಬರೆಯಬೇಕು. ಇನ್ನೊಂದು ನೋಡ್ರಿ, ಇನ್ನೊಂದು ಒಂದು ಅಭ್ಯಾಸ ಪುಸ್ತಕದಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಯಾವ ರೇಖೆಗಳನ್ನು ಕೊಟ್ಟಿದ್ದಾರೆ ನೋಡೋಣ. ಇಲ್ಲಿ ನೋಡ್ರಿ, ಇವುಗಳನ್ನ ಡಾಟ್ಸ್ಗಳನ್ನ ಈ ರೀತಿಯ ನಿಧಾನವಾಗಿ ನೀವು ಕೂಡಿಸಬೇಕು. ನೋಡ್ರಿ, ಈ ರೀತಿಯಾಗಿ ಈ ರೀತಿ ಬಾಣದ ಗುರುತನ್ನು ಯಾವ ರೀತಿ ಕೊಟ್ಟಿದ್ರಲ್ಲ ಆ ರೀತಿ ನೀವು ಬರೆಯಬೇಕು. ನೋಡ್ರಿ, ಇದನ್ನು ಈ ರೀತಿಯಾಗಿ ಬರೀಬೇಕು. ಇಲ್ಲಿ ನೋಡ್ರಿ, ಮೇಲಿನಿಂದ ಕೆಳಗೆ ಬರಬೇಕು. ಇದು ಕೂಡ ಮೇಲಿಂದ ಈ ರೀತಿ ಕೆಳಗೆ ಬರಬೇಕು. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಬರೆಯಬೇಕು. ನೋಡ್ರಿ, ಕೆಳಗಿನಿಂದ ಮೇಲೆ. ಈ ನೋಡ್ರಿ, ಯಾವ ರೀತಿ ನಾನು ಬರಿತೀನಿ, ಮೇಲಿಂದ ಕೆಳಗೆ ಈ ರೀತಿಯಾಗಿ. ಇದನ್ನೇ ನೋಡಿ ನೀವೇನು ಮಾಡಬೇಕು, ಈ ಬಾಕ್ಸ್ನಲ್ಲಿ ಬರೆಯಬೇಕು. ನೋಡ್ರಿ, ನಿಧಾನವಾಗಿ ಬರೆಯಬೇಕು. ನೋಡ್ರಿ, ಈ ರೀತಿಯಾಗಿ ನಿಧಾನವಾಗಿ ಮತ್ತೊಮ್ಮೆ ಬರ್ತೋರಿಸ್ತೀನಿ ನೋಡ್ರಿ. ಈ ರೀತಿಯಾಗಿ ಇವು ಕೂಡ ಬಾಕ್ಸ್ನಲ್ಲಿ ನೀವೇ ಮನೆಯಲ್ಲಿ ಬರೆಯಬೇಕು. ಈ ಎರಡು ಪೇಜ್ಗಳನ್ನು ಏನು ಮಾಡಬೇಕು, ನೀವು ಮನೆಯಲ್ಲಿ ಈ ರೀತಿ ನೀವು ನಾ ಹೇಳಿದ್ದನ್ನು ಈ ರೀತಿ ಬರೆದು ಏನು ಮಾಡಬೇಕು, ನನ್ನ ವಾಟ್ಸಪ್ ಗ್ರೂಪಿಗೆ ಹಾಕಬೇಕು. ಧನ್ಯವಾದಗಳು.